ಅಂದ್ರೆ ಸಾಹೇಬ್ರು ಡಬಲ್ ಅವ್ರು, ನಾವು ಇಲ್ಲಿ ಎ ಇ ಅವರು. ಡಬಲ್ ಅವ್ರದಕ್ಕೆ ಯಾರಿಗೆ ಡೈರೆಕ್ಷನ್ ಬಂದಿದೆ, ಏನಿದೆ, ಅದ್ರ ಪ್ರಕಾರ ಬಿಟ್ಟಿರ್ತಾರೆ.
ಕೇಳಿ ಅವ್ರನ್ನೇ, ಏನ್ ಬೈದ ಕೇಳಿ ಡಬಲಿನ.
ಡಬಲ್ ಇದು ಅವ್ರ ರೆಕಾರ್ಡ್ಸ್ ಅಪ್ಡೇಟ್ ಆಗಿದೆ, ಅದ್ರ ಪ್ರಕಾರ ಈಗ ಎಲ್ಲ
ಆಯ್ತು, ರೆಕಾರ್ಡ್ ಕೊಡಿ.
ಕೊಟ್ಟಿ ಅಲ್ಲಿ ಕೊಟ್ಟಿದ್ದಾರೆ.
ಯಾರು
ನೀರ್ ನೀರ್ ಬಿಡಿ ಅಂತ ಆದೇಶ ಯಾರು ಕೊಟ್ಟಿರಲ್ಲ.
ಮತ್ತೆ ಯಾಕೆ ನೀರ್ ಬಿಟ್ಕೊಂಡಿದ್ರು?
ಬಿಟ್ರಿ ಆದೇಶ ಕೊಡದೆ ನೀರ್
ನೀರ್ ಹೆಂಗ್ ಬಿಟ್ಕೊಂಡಿದ್ದಾನವ?
ನಾವು ಮುಟ್ಕೊಬದಾಗಾರ.
ಈಗ ನಮ್ಗೆ ಬಲ ನಾಲೆ ದಂಡೆಗೆ ಎತ್ತಿ ಬನ್ನಿ ಮತ್ತೆ.
ಆದೇಶ ಐತೆ, ನಾವು ಮುಟ್ಕೊಬದ. ನಾಳೆ ಎತ್ತಿ ಬನ್ನಿ ಬಿಡಿ ಬಿಡಿ ನಡ್ರಿ ನೀವು ಖಾಲಿ ಯಾರು ಅಧಿಕಾರ ಕೇಳಾಗಿಲ್ಲ, ನಮ್ದಾರು ಕೇಳಾಗಿಲ್ಲ.
ಬೇಕು ನಮ್ಗೆ ನೀರು. ಎರಡ್ ಸಾವಿರ
ಒಂದು ವಾರದಿಂದ ನೀರು ಯಾಕೆ ನಿಲ್ಸಿದ್ರಿ?
ಒಂದು ವಾರದಿಂದ ಡಾಕ್ಯುಮೆಂಟ್ಗಳೆಲ್ಲ ಅಪ್ಡೇಟ್ ಆಗಿಲ್ಲ, ಈ ಥರ ತೊಂದರೆ ತಪ್ಪು ಮಾಡಿದ್ದಾರೆ ಅಂತ ನೋಡಿದ್ವಿ ನಾವು ಅದ್ರ ಪ್ರಕಾರ.
ಅಲ್ವೇ? ಆಯ್ತಲ್ವೇ? ಈಗ ಎಲ್ಲ ಡಾಕ್ಯುಮೆಂಟ್ ರೆಡಿ ಆಗಿದೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಅದು ಎಲ್ಲ ಈಗ ಎಲ್ಲ ಕಡೆ ಚರ್ಚೆ ಆಯಿತು. ನಾವು ಅವ್ರಿಗೆ ನೋಟಿಸ್ಗಳು ಕೊಟ್ಟಿದ್ದೀವಿ, ವಾಪಸ್ ತಹಶೀಲ್ದಾರ್ಗಳಿಗೆ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿದ್ವಿ, ಏನಾಗಿದೆ ಎತ್ತ ಅಂತೇಳಿ. ಅವರು ಹಿಂದ್ಗಡೆ ಇದ್ದಿದ್ದೆಲ್ಲ ಮತ್ತೆ ಮತ್ತೆ ಸಾಲ್ಟ್ ಮಾಡಿ ನಮ್ಮ ಹೆಸರಿಗೆ ವಾಪಸ್ ಅದನ್ನ ಕೊಡ್ತಿದ್ದಾರೆ.
ನಿಮ್ಮ ಹೆಸರು ಮಾಡಿದ್ದಾರೆ. ಈಗ ಕಳೆದ ವಾರ ಎಮ್ ಎಲ್ ಎ ಅವರು ನಿಮಗೆ ಡೈರೆಕ್ಷನ್ ಮಾಡಿದ್ರು, ಹೌದೇ? ಗೊತ್ತಿದೆ ನಿಮಗೆ?
ಹೌದು, ಡಬ್ಲ್ಯೂ ಅವ್ರಿಗೆ ಹೇಳಿದ್ರು.
ಸುಭಾಷ್ ಪವರ್ ಸ್ಟೇಷನ್ ಅವ್ರನ್ನ ಅವ್ರು ಹೆಂಗೆ ನೀವು ಡಾಕ್ಯುಮೆಂಟ್ನ ತಿದ್ದುಪಡಿ ಮಾಡ್ಕೊಂಡವ್ರೆ, ಅದ್ರ ಬಗ್ಗೆ ನೀವು ಕ್ರಮ ವಹಿಸಿ ಅವ್ರ ಮೇಲೆ ಕ್ರಿಮಿನಲ್ ಪ್ರಕ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಿ ಅಂತ ಕೆ ಡಿ ಪಿ ಮೀಟಿಂಗ್ನಲ್ಲಿ ಓಪನ್ ಆಗಿ ಹೇಳಿದರು. ಅದ್ರ ಬಗ್ಗೆ ನೀವೇನಾದರೂ ಅವ್ರು ಮಾಡಿರೋದು ಅಕ್ರಮ ಅನ್ನೋದ್ರ ಬಗ್ಗೆ ತಿಳುವಳಿಕೆ ಅಥವಾ ಮಾಹಿತಿ ತಗೊಂಡು ಅವ್ರ ಮೇಲೆ ಏನಾದರೂ ಕ್ರಮ ಕೈಗೊಂಡಿದ್ದೀರಾ?
ಅದೇ ಅವ್ರ ಬಗ್ಗೆ ಏನು ಯಾರದ್ದು ಯಾರಿಂದ ತಪ್ಪಾಗಿದೆ ಅಂತ ಹೇಳ್ಬಿಟ್ಟು ಹಿಂದೆ ಹಿಂದೆ ನೈಂಟಿ ನೈನ್ ಅಲ್ಲಿ ಆಗಿತ್ತಲ್ಲ, ಅದ್ರ ಬಗ್ಗೆ ಎಲ್ಲ ಮಾಡಿದ್ದಾರೆ.
ಸರ್, ನಿಮ್ಮ ಇಲಾಖೆ ಅಷ್ಟೇ, ಯಾರಾದ್ರೂ ಆಗಿರ್ಬೋದು. ಆಫೀಸರ್ ನೀವು ಇರ್ತೀರಿ, ಇನ್ನು ಟೂ ಇಯರ್ಸ್ ಟೂ ಮಂತ್ಸ್
ಯಾರಿಂದ ಯಾರ್- ಯಾರಿಂದ ತಪ್ಪಾಗಿದೆ ಅನ್ನೋದ್ರ ಬಗ್ಗೆ ಹಿಂದ್ಗಡೆ ನಾವು ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವರಿಗೆ ಮತ್ತು ತಹಶೀಲ್ದಾರ್ ಕೋಟೆ, ತಹಶೀಲ್ದಾರ್ ಸರ್ಗೂರ್ ಅವ್ರಿಗೆ ರಿಪೋರ್ಟ್ ಬರೆದು ಯಾರ್ದು ರಿಕ್ವೆಷನ್ ಬೇಸ್ ಮೇಲೆ ಇದನ್ನ ಮಾಡಿದ್ದೀರಿ, ಯಾರು ನಿಮಗೆ ಮಾಡೋದಕ್ಕೆ ಅನುಮತಿ ಕೊಟ್ಟಿದ್ರು ಅಂತ ಅಂದ್ಬಿಟ್ಟು ಅವರಿಗೆ ಕೇಳಿ ರಿಪೋರ್ಟ್ಸ್ ಕೇಳಿದೀವಿ.
ಡೆಸಿಗ್ನೇಷನ್ ಅಷ್ಟೇ.
ಅದು ತಗೊಂಡು ಅದಕ್ಕೆ ಯಾರು ತಪ್ಪಾಗಿತ್ತು, ಅವ್ರು ಅವ್ರು ತಪ್ಪಾಗಿದ್ರೆ ಅವ್ರದ್ದು ಅಥವಾ ಡಿಪಾರ್ಟ್ಮೆಂಟ್ ಇಲ್ಲ, ಕಳ್ ಕಳಿಸಿದೀವಿ.
ಈಗ ರಿಪೋರ್ಟ್ಸ್ ತಗೊಂಡಿದ್ದೀರಾ ನೀವು?
ಅವರು ವೆರಿಫೈ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಕಳ್ಸಿದ್ವಿ, ಇನ್ನೂ ಬಂದಿಲ್ಲ. ಬಂದಿಲ್ಲ, ಇನ್ನೂ ಬಂದಿಲ್ಲ.
ಬಂದಿಲ್ಲ.
ಬರ್ದೇನೆ ನೀರ್ ಹೆಂಗ್ ಬಿಟ್ರಿ ನೀವು? ನಿಲ್ಸಿದ್ರಂತ ನೀರ್ನ ಹೆಂಗ್ ಬಿಟ್ರಿ? ಯಾರ ಆಮಿಷೆ?
ಯಾರು ಆಮಿಷ ಆ ಥರದ್ದೇನಿಲ್ಲ.
ಅಲ್ಲ, ಮತ್ತೆ ಯಾರ ಆದೇಶ?
ಅದಕ್ಕೆ ಯಾವ್ದು ಅದಕ್ಕೆ
ಹೋಗ್ಲಿ, ಯಾರ ಎಮ್ ಎಲ್ ಅವ್ರು ಹೇಳಿದಾರ?
ಈಗ ಅದನ್ನ
ನೀರಾವರಿ ಸಚಿವರು ಏನಾದ್ರು ಹೇಳಿದಾರ? ಅಲ್ಲ, ಹೇಳಿ ಸರ್, ಈಗ ನಮ್ಗೆ ಬೇಕಲ್ಲ.
ಈಗ ಅದ್ರ ಮಾಹಿತಿ ನಾನಿಲ್ಲ, ನಾನು ಎ ಏನ್ ಡೈರೆಕ್ಷನ್ಸ್ ಕೊಟ್ಟಿದ್ರು ಅಂತ ಅಂದ್ಬಿಟ್ಟು ಎ ಡಬ್ಲ್ಯೂ ಅವರು
ಸರ್, ಗೊತ್ತಾಯ್ತು. ನೀವೇ ಈಗ ನಿಮ್ ಸೀನಿಯರ್ ಅಧಿಕಾರಿಗಳು ಇಲ್ಲಿ ಇಲ್ಲ ಅಂತ ಹೇಳಿದ್ಮೇಲೆ, ದೂರವಾಣಿ ಕರೆಗೂ ಅವರು ಸ್ಪಂದಿಸ್ತಾ ಇಲ್ಲ ಅಂದ್ಮೇಲೆ, ಇದ್ರ ಎಂಟೈರ್ ಇವತ್ತು ಇನ್ಚಾರ್ಜ್ ನೀವೇ ಇರ್ತೀರಿ.
ಇನ್ಚಾರ್ಜ್ ಏನೆಲ್ಲ ಇವತ್ತಿನ ಈ ಟೈಮಲ್ಲಿ ನಾವು ಆಫೀಸಲ್ಲಿ ಇದ್ದೀವಿ, ಆಫೀಸ್
ಇದೀರಿ ಇದೀರಿ. ಈಗ ಈಗ ಆಯ್ತು, ಇಲ್ಲಿ ಏನೋ ಒಂದು ಹೆಚ್ಚು ಕಡಿಮೆ ಆಯ್ತು, ಈಗ ಯಾರು ಸರ್ ಇಲ್ಲಿ ಜವಾಬ್ದಾರಿ?
ಈಗ ಜವಾಬ್ದಾರಿ ಎಲ್ಲರದ್ದು ಇರ್ತದೆ, ಯಾರ್ದು ಅಂತೇಳಿ.
ಅಲ್ಲ, ಅಲ್ಲ, ಇವತ್ತು ಈ ಇಲ್ಲಿ ಇಲ್ಲಿ ಅಧಿಕಾರಿ ಸಿಬ್ಬಂದಿಗಳಲ್ಲಿ ಉನ್ನತ ಅಧಿಕಾರಿ ನೀವೇನೆ. ಇಲ್ಲಿ ಯಾರೇ ಏನೇ ಬಂದು ಪ್ರಶ್ನೆ ಮಾಡಿದ್ರು
ಇವತ್ತು ಪ್ರೆಸೆಂಟು.
ಪ್ರೆಸೆಂಟ್ ಆಫೀಸಲ್ಲಿ ಹಾಜರಿರೋ ನಾವು ಇದ್ದೀವಿ, duty ಲಿ ಇದೀವಿ.
ಇಲ್ಲಿ ಏನೇ ಸಣ್ಣ ಪುಟ್ಟ ವ್ಯತ್ಯಾಸ ಆದ್ರೂ ಅದನ್ನು ನಿಭಾಯಿಸುವಂತ ವ್ಯಕ್ತಿ ನೀವೇನೆ. ಯಾರೇ ಬಂದು ಪ್ರಶ್ನೆ ಮಾಡಿದ್ರೆ ನೀವು ಆನ್ಸರ್ ಕೊಡ್ಬೇಕು ಹೊರತು ಯಾರೋ ಎಫ್ ಡಿ ಏನೋ ಎಸ್ ಡಿ ಏನೋ ಬಂದು ಉತ್ತರ ಕೊಡೋಕ್ಕಾಗಲ್ಲ. ಈಗ ನಾವು ಬಂದಿದ್ದೀವಿ ಸಾರ್ವಜನಿಕರು, ನಾವು ಕೇಳ್ತಾ ಇರೋದು, ಇಷ್ಟು ದಿನ ನಿಂತಿದ್ದಂಥ ನೀರು ಇವತ್ತು ಮಧ್ಯಾಹ್ನ ಬಿಟ್ಟಿದ್ದೀರಿ ಅಂದರೆ ಯಾರು ಆದೇಶ ಮಾಡಿದಾರೆ?
ಹ್ಞೂ ಹ್ಞೂ
ನಮ್ಗೆ ಅಷ್ಟೇ ಕೇಳ್ತಾ ಇರೋದು. ನೀವು ಬಿಟ್ಟಿರೋ ತಪ್ಪು ಅಂತ ನಾವು ಹೇಳ್ತಾ ಇಲ್ಲ. ಈಗ ನಿಮ್ಗೆ ಮೇಲಧಿಕಾರಿಗಳು ಆದೇಶ ಮಾಡಿದ್ರೆ ನೀವು ಬಿಡೋಕ್ಕಾಗಲ್ಲ.
ಹ್ಞೂ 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 ಅಷ್ಟೇ.
ಯಾರು ಆದೇಶ ಮಾಡಿ ನಾವು ಸ್ಪಷ್ಟನೆ ಕೇಳ್ತಾ ಇದ್ದೀವಿ.
ಅದು ಕೊಡಿ ನಮ್ಗೆ.
ಹಾಂ ಹಾಂ ಅದನ್ನು ಕೇಳ್ಬೇಕು.
ಈಗ ಅದು ಅದು ಉತ್ತರ ಅದೇ ನಮ್ಮ ನಮ್ಮ ಆಫೀಸರ್ಗಳು ಕೊಡಬೇಕು,
ಅದು ನಮಗೆ ಬೇಕಾಗಿದೆ.
ಆಯ್ತು, ಅದನ್ನು ಮಾಡಿಸಿ ಮಾತಾಡಿಸಿ
ಹೇಳ್ತಾರೆ. ಕೇಳ್ಬಿಟ್ಟು ಕೇಳ್ಬಿಟ್ಟು ಕೇಳ್ಬಿಟ್ಟು
ಇವಾಗ ಮಾತಾಡಿ
ಕೇಳ್ಬಿಟ್ಟಲ್ಲ. ಈಗ ನಮ್ಮ ಫೋನ್ ಪಿಕ್
ನಾವು ಫೋನ್ ಮಾಡಿಸಿ
ಸರ್.
ಮಾಡ್ತಲ್ಲ, ನೀವು ಫೋನ್ ಮಾಡಿ, ನೀವು ಫೋನ್ ಫೋನ್ ಮಾಡಿ
ಮಾಡಿಸಿ ಹೇಳ್ತೀವಿ, ಮಾತಾಡಿ.
ಅಂದ್ರೆ ವಾಟ್ಸಪ್ಪಲ್ಲಿ ತಕೊಳ್ಳಿ,
ಫೋನ್ ಮಾಡಿ ಕೊಡಿ.
ಬಾರೆ
ಎಷ್ಟೋಯ್ತದೆ ವಾಟ್ಸಪ್ಪಲ್ಲಿ ತಕೊಳ್ಳಿ.
ಇಲ್ಲ ಅಂದ್ರೆ ಬಲ್ನಾಲ ದಂಡೆಗೆ ಒಂದ ಒಂದ್ ಎಂಟಡಿ ನೀರ್ ಎತ್ತಿ ಇವಾಗ.
ಇರ್ಲಿ ನಡೀಲಿ.
ಈಗ ನಮ್ಗೆ ಹೇಳ್ತಾರದು ಅಷ್ಟೇ.
ಆಮೇಲೆ ನಿಮ್ಗೆ ನೀರ್ ಕಟ್ಟಿ ಅಂತ ಬರ್ತಾರಲ್ಲ, ಅವಾಗ
ಈಗ
ನಾವೇ.
ಇಲ್ಲೇ ಹೆಸರಾಗಟ್ ಅಲ್ಲೇ ಹೆಸರಪ್ಪ ಅವ್ರು ಕೇಳ್ಕೊಳ್ಳಿ ಅಂತ ಹೇಳಿ ನಮ್ ಕೇಳಲಿ.
ಇಲ್ಲಿ ಅವ್ರು ಮಾತಾಡಲಿ.
ಅವ್ರು ಬರ್ತಾರ ಅವಾಗ.
ನಿಮ್ಮ ಹೆಸರು
ಮಾತಾಡ್ತಾರೆ ಬಿಡಿ. ಅವ್ರು.
ಬಾಲಚಂದ್ರ ಅಂತ ನಾನೀಗ ಈ ಸಂಬಂಧ ನಿಮ್ಮ ವಿರುದ್ಧ, ಸುಭಾಷ್ ವಿರುದ್ಧ ದಾವೆ ಸಲ್ಲಿಸಿದ್ದೀನಿ.
ಬಾಲಚಂದ್ರ. ಹಲೋ, ಹಾಂ ಸರ್ ಸರ್ ಅದೇ ಇಲ್ಲಿ ಬಾಲಚಂದರ್ ಅಂತ ಅಂದ್ಬಿಟ್ಟು ಈಗ ಕೋರ್ಟ್ ಒಂದು ಸಮ್ ಇದು ಕೊಟ್ಟಿದ್ದು ಸಮನ್ಸು, ಅವ್ರೇನೋ ಮಾತಾಡ್ತಾರಂತ ಸರ್, ಕೊಡ್ತೀವಿ.
ಯಾರು, ಚಂದ್ರಶೇಖರ ಸರ್?
ಅಲ್ಲ, ಗಣೇಶ್.
ಗಣೇಶ್ ಅವರೇ ನಮಸ್ಕಾರ.
ಹಾ, ನಮಸ್ತೆ ಹೇಳಿ.
ಏನು ಫೋನ್ ಮಾಡಿದ್ರೆ ಮಧ್ಯಾಹ್ನದಿಂದ ಯಾರು ಫೋನ್ ಎತ್ತಲ್ಲ, ಎಲ್ಲೇ ಅಡಗಿ ಕುಳಿತಿದ್ದೀರಿ?
ಇಲ್ಲ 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 ಇಲ್ಲ, ಯಾರು ಫೋನ್ ಮಾಡಿದ್ರು?
ಎಷ್ಟು ಜನ ನಿಮ್ಮ ಮೊಬೈಲ್ನ ತೆಗೆದು ನೋಡಿ, ಎಷ್ಟು ಜನ ನಿಮಗೆ ಕಾಲ್ ಮಾಡಿದ್ದಾರೆ, ಎಷ್ಟು ಮಿಸ್ ಕಾಲ್ ಬಂದಿದೆ.
ಇಲ್ಲ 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 ಇಲ್ಲ, ನಾನು ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ಫೋನ್ ಎತ್ತಿದ್ದೀನಿ,
ನಿಮ್ಮ ಚಂದ್ರಶೇಖರ್ ಅವರು ಕೂಡ ಫೋನ್ ಪಿಕ್ ಮಾಡ್ತಲ್ಲ, ಏನು ಉದ್ದೇಶ?
ಎಲ್ಲ ಫೋನ್ ಎತ್ತಿದೀವಿ, ಯಾವ್ದು ಹಂಗೆ ಫೋನ್ ಏನ್ ಇದ್ ಮಾಡಿಲ್ಲ, ಐಡಿಯಾ ಮಾಡಿಲ್ಲ.
ಹ್ಞೂ ಓಕೆ, ಈಗ ನೀವು ಓಕೆ ಸರ್, ನಮಗೊಂದು ಮಾಹಿತಿ.
ಹೇಳಿ. ಹ್ಮ್ ಹೇಳಿ.
ಇಷ್ಟು ಇಷ್ಟು ದಿನ ಸುಭಾಷ್ ಪವರ್ ಸ್ಟೇಷನ್ಗೆ ನೀರು ನಿಲ್ಲಿಸಿದ್ರಿ, ಇವತ್ತು ಮಧ್ಯಾಹ್ನ ಏಕಾಏಕಿ ನೀರು ಬಿಟ್ಟಿದ್ರಿ, ಕಾರಣ?
ಹೌದು. ಅಲ್ಲ, ಅದು ನಮ್ದು ಲ್ಯಾಂಡ್ ಎಲ್ಲ ಐತಲ್ಲ, ನಾವು ಅವ್ರಿಗೆ ನೋಟಿಸ್ ಕೊಟ್ಟಿದ್ದು.
ಹೌದು
ಒಂದು ಏನ್ ನೋಟಿಸ್ ಅಂದ್ರೆ, ನೀವು ಈಗ ಏನ್ ಇಶ್ಯೂ ಆಗಿದೆ, ನಮ್ದು ಲ್ಯಾಂಡ್ ಇದೆಯಲ್ಲ, ಲ್ಯಾಂಡ್ ಅನ್ನ ನಮ್ಗೆ ವಾಪಸ್ ಇದ್ ಮಾಡ್ಕೊಳಕ್ಕೆ ಇದ್ ಮಾಡ್ಬೇಕು.
ಹೌದು ಹ್ಞೂ ಹಾಂ ಹಾಂ
ಅವ್ರಿಗೆ ಸೆವೆನ್ ಡೇಸ್ ನ ನೋಟಿಸ್ ಕೊಟ್ಟಿದ್ದು.
ಓಕೆ
ಮತ್ತೆ ಇದು ಲೋನ್ ಏನಿದೆಯಲ್ಲ ಅದನ್ನ ತೀರಿಸ್ಬೇಕು.
ಓಕೆ
ತೀರಿಸೋದ್ರೆ ನಾವು ನಿಮ್ಮ ಮೇಲೆ ಕಠಿಣ ಕ್ರಮ ಕೈಗೊಳ್ತೀವಿ, ಅದಕ್ಕೆ ನಾವು ನೀರು ಸ್ಟಾಪ್ ಮಾಡ್ತೀವಿ ಅಂತ ಅವ್ರಿಗೆ ನೋಟಿಸ್ ಕೊಟ್ಟಿದ್ದು.
ಹಾಂ
ಅದೇ ಪ್ರಕಾರ ಅವ್ರು ಏನ್ ಮಾಡಿದಾರೆ ಅಂದ್ರೆ, ಈಗ ಲ್ಯಾಂಡ್ ಇತ್ತಲ್ಲ ನಮ್ದು one sixty, one sixty one, one sixty two land ಈಗ ನಮ್ಮ ನಮ್ಮ ಹೆಸರಿಗೆ ಬಂದಿದೆ ಅದು.
ಹ್ಞೂ ಹೌದು
ಈಗ ನಿನ್ನೆ ಏನಾಗಿದೆ, ಅದು ಎ ಸಿ ಕೋರ್ಟ್ ಇಂದ ಆರ್ಡರ್ ಆಗ್ಬಿಟ್ಟು ಈಗ ನಮ್ದು ಕಬಿನಿ ಜಲಾಶಯಕ್ಕೆ ಆ, ಇದಾಗಿದೆ.
ಓಕೆ ಹಾಂ ತಾ
ಹಂಗೆ ಕೂಡ ಲೋನ್ ಇತ್ತಲ್ಲ, ಲೋನ್ ಕೂಡ ಡಿಸ್ಚಾರ್ಜ್ ಡೀಡ್ ತಗೊಂಡಿದ್ದಾರೆ ಅವರು.
ಓಕೆ
ಎಸ್ ಬಿ ಐ ಬ್ಯಾಂಕ್ ಇದರಿಂದ ಡಿಸ್ಚಾರ್ಜ್ ಡೀಡ್ ತಗೊಂಡು ಕಾವೇರಿ ಪೋರ್ಟಲ್ ಅಲ್ಲಿ ಅಪ್ಲೋಡ್ ಆಗಿ ಅದನ್ನು ಕೂಡ ಈಗ ಅದನ್ನು ಸಾಲ್ವ್ ಆಗಿದೆ.
ಓಕೆ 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 ಅದೆಲ್ಲ ಅರ್ಥ ಆಯಿತು. ಓಕೆ ಸರ್, ಈಗ ಒಂದು ಒಂದು ಮಾಹಿತಿ ಒಂದು ಆಯ್ತು ಆಯಿತು.
ಅವ್ರದ್ದು ಏನ್ ಮೇಜರ್ ಇಶ್ಯೂ ಇತ್ತಲ್ಲ,
ನೀವೇನು ಹೇಳ್ತಾ ಇದ್ದೀರಿ ಅಷ್ಟು ಡಾಕ್ಯುಮೆಂಟ್ ನಾನು ಮೊನ್ನೆನೇ ತಗೊಂಡಿದ್ದೀನಿ. ನೀವು ಯಾವಾಗ ಆರ್ ಟಿ ಸಿ ಚೇಂಜ್ ಮಾಡ್ಕೊಂಡಿದ್ರೆ ಆವಾಗಲೇ ತಗೊಂಡಿದ್ದೀನಿ, ನನ್ನ ಹತ್ರ ಇದೆ ಡಾಕ್ಯುಮೆಂಟ್ಸು.
ಹಾ ಮೇಜರ್ ಇಶ್ಯೂ.
ಡಾಕ್ಯುಮೆಂಟ್ಸ್ ಬಗ್ಗೆ ನೀವು ಮಾಹಿತಿ ಕೊಡಬೇಡಿ.
ಹೌದೌದು.
ನಾನು ಹೇಳ್ತಾ ಇರೋದು, ನಿಮ್ಮ ಕಳೆದ ವಾರ ಕೆ ಡಿ ಬಿ ಮೀಟಿಂಗ್ನಲ್ಲಿ ಶಾಸಕರು ಏನು ಹೇಳಿದರು,
ಹಾ ಹ್ಮ್ ಅದೇ ಅವ್ರ ಮೇಲೆ ಇದ್ ಮಾಡಿ ಅಂತ, ಏನೋ ಅವ್ರ ಮೇಲೆ ಚಾರ್ಜ್ ಶೀಟ್ ಫೈಲ್ ಮಾಡಿ ಅಂತ ಹೇಳಿದ್ದಾರೆ.
ಏನು ಮಾಡಿ ಅಂತ
ಅವ್ರ ಮೇಲೆ criminal case criminal case file ಮಾಡಿ.
ಮಾಡಿ ಮಾಡಿದ್ದೀರಾ ನೀವು? ಮ
ಅದನ್ನ ನಾವು ನಮ್ದೇನೆ ಲೀಗಲ್ ಟೀಮ್ ಇದೆ ನಮ್ಮ ಎಂ ಡಿ ಆಫೀಸ್ ಅಲ್ಲಿ ಒಂದು ಲೀಗಲ್ ಟೀಮ್ ಇದೆ.
ಹೌದು ಹಾಂ ಹಾಂ ಓಕೆ
ನಾವು ಅದನ್ನ ಇವ್ರಿಗೆ ಲಾಯರ್ಗೆ ಎಲ್ಲಾ ಮಾಹಿತಿ ಕೊಟ್ಟಿದೀವಿ.
ಓಕೆ
ಅವರು ಲೀಗಲ್ ಟೀಮ್ ಇಂದ ಅದನ್ನ ಪ್ರೋಸೆಸ್ ಮಾಡ್ತಿದ್ದಾರೆ ಅವ್ರ ಮೇಲೆ.
ಮಾಡ್ತಿದ್ದಾರೆ.
ಹಾ ಮಾಡ್ತಿದ್ದಾರೆ ಅದು ಕ್ರಿಮಿನಲ್ ಕೇಸ್.
ಮಾಡೋಕ್ಕೆ ಮಾಡೋಕ್ಕಿಂತ ಮುಂಚೆ ನೀವು ಮಾಡೋಕ್ಕಿಂತ ಮುಂಚೆ ನೀವು ಶಾಸಕರ ಗಮನಕ್ಕೆ ತಂದಿದ್ದೀರಾ ನೀರು ಬಿಡ್ತಾ ಇದ್ದೀವಿ ಅಂತ?
ಆ, ಅಂದ್ರೆ ಇದೇನಾಗಿದೆ ಅಂದ್ರೆ, ಇದೇ ನಮ್ದು ಲೀಗಲ್ ಆಸ್ಪೆಕ್ಟೇ ಬೇರೆ, ಇದೇ ಆಸ್ಪೆಕ್ಟೇ ಬೇರೆ ಇದೆ. ಹಂಗಾಗಿ ನಮ್ದು ಲೀಗಲ್ ಟೀಮ್ ಕಂಪ್ಲೀಟ್ ಆಗಿ ಏನೇನ್ ಡಾಕ್ಯುಮೆಂಟ್ ಬೇಕು ಎಲ್ಲ ತಗೊಂಡಿದ್ದಾರೆ ಅವರು. ಆ ಕಡೆಯಿಂದ ಅವ್ರು ಏನ್ ಫೈಲ್ ಮಾಡ್ಬೇಕು ಅದನ್ನ ಕೇಸ್, ಕ್ರಿಮಿನಲ್ ಕೇಸ್ ಅವ್ರು ಫೈಲ್ ಮಾಡ್ತಾರೆ ಅವರು ಅವ್ರ ಕಡೆಯಿಂದ.
ಅಲ್ಲಲ್ಲ, ಒಂದು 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 ವಿಚಾರ ಸರ್. ಉದಾಹರಣೆಗೆ ನಿಮ್ಮ ಮನೆನೇ ನನಗೆ ಬಾಡಿಗೆ ಕೊಟ್ಟಿರ್ತೀರಿ,
ಹ್ಮ್ ಹ್ಮ್
ನಾನು ಅದ್ರ ಮೇಲೆ ಖಾತೆ ಚೇಂಜ್ ಮಾಡಿಸ್ಕೊಂಡು ಲೋನ್ ತಗೊಬಿಟ್ಟು ಬಿಟ್ಟು ಹೋಗ್ಬಿಡ್ತೀನಿ.
ಹ್ಮ್
ಯಾರು ರೆಸ್ಪಾನ್ಸಿಬಲು?
ಅಲ್ಲ, ಖಾತೆ ಅದು ಅದನ್ನೇ ಖಾತೆ ಚೇಂಜ್ ಮಾಡಿದವರು ಈಗ ಕಂದಾಯ ಇಲಾಖೆ.
ಖಾತೆ ಸ ಖಾತೆ ಸರ್, ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ ಇಲ್ಲಿ?
ನಾನು ಹದಿನೈದು ವರ್ಷ ಮಾಡ್ತೀನಿ.
ಇಲ್ಲಿ ಕಬಿನಿನಲ್ಲಿ
ಇಲ್ಲ ಇಲ್ಲ, ಇಲ್ಲಿ ಬಂದು ಒಂದ್ ವರ್ಷ ಆಯ್ತು.
ಒಂದು ವರ್ಷದಿಂದ ಇದೇ ಆರ್ ಟಿ ಸಿ ಯಾರ ಹೆಸರಿನಲ್ಲಿತ್ತು ಅನ್ನೋ ತಿಳ್ಕೊಂಡಿದ್ದೀರಾ?
ಹ್ಮ್ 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 ಹೌದು, ಸುಭಾಷ್ ಪವರ್ ಹೌಸ್ ಅಂತ ಹೆಸರಿತ್ತು.
ಯಾರ ಹೆಸರಲ್ಲಿತ್ತು? ಅದರಿಂದ ಹಿಂದೆ ಯಾರ ಹೆಸರಲ್ಲಿತ್ತು?
ಅದ್ರಿಂದಿಂದನೂ ನಾಗಭೂಷಣ್, ಕೆ ನಾಗಭೂಷಣ್ ಅಂತ ಎರಡ್ ಸಾವಿರದ ಒಂದರಿಂದಾನು ಇದೆ.
ಅದ ಅದರಿಂದ ಹಿಂದೆ
ಅದರಿಂದ ನಮ್ದೇನೆ ಕಬಿನಿ ಜಲಾಶಯ ಅಂತ ಇತ್ತು ಲ್ಯಾಂಡ್.
ಕಾವೇರಿ ಕಾವೇರಿ ನೀರಾವರಿ ನಿಗಮ ಅಂತ ಇತ್ತಾ, ಕಬಿನಿ ಜಲಾಶಯ ಅಂತ ಇತ್ತಾ?
ಹಾ, ಕಬಿನಿ ಜಲಾಶಯ ಆಗಿನ್ನೂ ನಿಗಮ ಆಗಿತ್ತಿಲ್ಲ, ನಿಗಮ ಫಾರ್ಮ್ ಆಗಿತ್ತಿಲ್ಲ ಅವಾಗ ನೈನ್ಟಿ ಸೆವೆನ್ ಅಲ್ಲಿ.
ಹಾಂ, ಫಾರ್ಮ್ ಆಗಿತ್ತು ನೈನ್.
ಇಲ್ಲ ಇಲ್ಲ, ಎರಡ್ ಸಾವಿರದ ಮೂರಿಂದಾನೇ ನಿಗಮ ಫಾರ್ಮ್ ಆಗಿರೋದು.
ಹೌದಾ? ಈ ಈಗ ನಿಮ್ ಈಗ ನೀವು ಅವ್ರು ಹೇಳಿದ್ರಲ್ಲ, ಅವರೆಲ್ಲ ಡಾಕ್ಯುಮೆಂಟ್ ಸರಿ ಮಾಡಿದ್ದಾರೆ, ಎಲ್ಲ ತಿದ್ದುಪಡಿ ಮಾಡಿದ್ದಾರೆ, ಲೋನ್ ತೀರಿಸಿದ್ದಾರೆ ಅಂತ ಹೇಳಿದ್ರಲ್ಲ, ಇದೆಲ್ಲ ಆದಮೇಲೆ ಇಲ್ಲಿ ನಿಮ್ಮ ಅಧಿಕಾರಿಗಳಿಗೆ ಇವತ್ತು ನೀರನ್ನ ಅವ್ರಿಗೆ ಬಿಡಲಿಕ್ಕೆ ಆದೇಶ ಮಾಡಿದಂತಹ ಏನಾದರೂ ಲಿಖಿತ ಆದೇಶ ಏನಾದರೂ ಇದೆಯಾ ನಿಮ್ಮ ಬಳಿ?
ಹ್ಮ್ ಹೌದು. ಹ್ಮ್ ಹ್ಮ್ ಹೌದು. ಹ್ಮ್ ಇಲ್ಲ, ಇದಕ್ಕೆ ಅಂದ್ರೆ ನಾವು ಆ, ಈಗ ನೀರ್ನ ಸ್ಟಾಪ್ ಮಾಡಿ ಅಂತಾನೂ ಇಲ್ಲ, ಯಾವ್ದನ್ನ ರೂಲ್ಸ್ ಇಲ್ಲ. ನೀರ್ ಬಿಡಿ ಅಂತಾನು ಯಾವ್ದೋ ರೂಲ್ಸ್ ಇಲ್ಲ.
ನೀರು ಸ್ಟಾಪ್ ಮಾಡಿ ಅಂತ ರೂಲ್ಸ್ ಇಲ್ಲ ಅಂದಮೇಲೆ ಒಂದು ವಾರದಿಂದ ಯಾಕೆ ಸ್ಟಾಪ್ ಮಾಡಿದ್ರಿ
ನಾವ್ ಏನ್ ಅಲ್ಲ, ನಾವು ಅವ್ರಿಗೆ ನೋಟಿಸ್ ಕೊಟ್ಟಿದ್ದು ಏನಂದ್ರೆ, ನೀವು ಏಳ್ ದಿನದೊಳಗೆ ನಮ್ಗೆ ಡಾಕ್ಯುಮೆಂಟ್ಸ್ ನ ಸರಿ ಮಾಡ್ಕೊಡ್ಬೇಕು ಅಂತ.
ಸರ್? ಸರಿ ಮಾಡ್ಕೊಡೋದು ಬೇರೆ, ಸರಿ ಮಾಡ್ಕೊಡೋದು ಬೇರೆ.
ಹ್ಮ್
ಯಾರೋ ಒಬ್ಬ ಬಂದು ಚಪ್ಪಲಿ ಹೊಡೆದು ಬಿಡ್ತಾನೆ, ಅವನು ಸಾರಿ ಅಂತ ಕೇಳೋದು ಬೇರೆ.
ಹ್ಮ್
ಅವ್ನು ಹೊಡೆದಿರೋದಕ್ಕೆ ಏನು ಶಿಕ್ಷೆ, ಅವ್ನಿಗೆ ಏನು ಪನಿಷ್ಮೆಂಟು?
ಅಲ್ಲ, ಅದನ್ನೇ ಅದನ್ನೇ ಲೀ- ನಮ್ ಲೀಗಲ್ ಟೀಮ್ ಅವ್ರು ಇದ್ ಮಾಡ್ತಿದಾರೆ ಅವ್ರನ್ನ ಲೀಗಲ್ ಟೀಮ್ ಇಂದ.
ಲೀಗಲ್ ಟೀಮ್ ಎಲ್ಲ ಆಗೋ ತನಕ ಲೀಗಲ್ ಟೀಮ್ ಎಲ್ಲ ಆಗಿ ತನಿಖೆ ಆಗೋ ತನಕ ನೀವು ಹೆಂಗೆ ಸರ್ ನೀರು ಬಿಟ್ರಿ ಅವ್ರಿಗೆ?
ಅಲ್ಲ ಅಲ್ಲ, ಲೀಗಲ್ ಟೀಮ್ ಇಂದ ಲೀಗಲ್ ಟೀಮ್ ಇಂದ
ಈಗ ಅವ್ರು ಮಾಡಿರೋದು ಅಕ್ರಮ ತಾನೇ? ಈಗ ನಾನು ಹೇಳ್ತೇನೆ ನಿಮ್ಮ ಪ್ರಕಾರ ಸರ್, ನಿಮ್ಮ ಪ್ರಕಾರ ಅವ್ರು ಮಾಡಿರೋದು ಅಕ್ರಮನ ಕ್ರಮನ?
ಯಾವ್ದು? ಅಲ್ಲ, ಅವ್ರದ್ದು ಅವರು ಏನೀಗ ಲೋನ್ ತಗೊಂಡಿದ್ದಾರೆ, ಲೋನ್ ತಗೊಂಡಿರೋದು ಯಾವ ಪ್ರಕಾರ ಅಂದ್ರೆ ಸೇಲ್ ಡೀಡ್ ಅಗ್ರಿಮೆಂಟ್.
ಅವು ಹಾಂ ಹ್ಞೂ ಸರ್, ಲೋನ್ ನಾನು ಲೋನ್ ಕೇಳ್ತಾ ಇಲ್ಲ ಸರ್, ತಂಬಳಿ ನಾನು ಲೋನ್ ಕೇಳ್ತಾ ಇಲ್ಲ.
ಹ್ಮ್
ಲೋನ್ ತಗೊಂಡಿರೋನು ಕಟ್ತಾನೆ, ಅವ್ರ ಅಪ್ಪನ ಮನೆ ಆಸ್ತಿ ಎಲ್ಲ ಕಟ್ಟಲೇಬೇಕು, ಅದು ಸಾರ್ವಜನಿಕರ ಆಸ್ತಿ.
ಹೌದು ಹೌದು, ಕಟ್ಟಿದ್ರೆ ತೀರ್ಸಿದಾರೆ ಅದು.
ನಾನು ಹೇಳ್ತಾ ಇರೋದು ಖಾತೆ ಬದಲಾವಣೆ ಆಗಿರೋ ಬಗ್ಗೆ ನೀವು ಈ ಥರ ಇದ್ರೆ ಅಕ್ರಮ ಖಾತೆ ಮಾಡ್ಕೊಂಡಿರೋದ್ರ ಬಗ್ಗೆ ನೀವು ನೀವು ಅವ್ರ ಮೇಲೆ ಏನಾದ್ರು ಪೊಲೀಸ್ದವ್ರು ಕೊಟ್ಟಿದ್ದೀರಾ ಇಲ್ಲಿವರೆಗೂ?
ಅಕ್ರಮ ಖಾತೆ.
ಇಲ್ಲ, ಪೊಲೀಸ್ ನಾವು ಡೈರೆಕ್ಟ್ ಆಗಿ ಕೊಡಕ್ಕಾಗಲ್ಲ.
ಯಾಕೆ ಕೊಟ್ಟಿಲ್ಲ? ಯಾಕೆ ಯಾಕೆ ಕೊಡೋಕ್ಕಾಗಲ್ಲ
ನಮ್ದು ನಮ್ದು ಕಾನೂನು ಕೋಶ ಅಂತಾನೆ ಇದೆ ಎಂ ಡಿ ಸಿ ಅಲ್ಲಿ.
ಸರ್? ಸರ್ ಸಾರಿ, ನಾನು ಆಸ್ ಆನ್ ಅಡ್ವೊಕೇಟ್ ಆಗಿ ಮಾತಾಡ್ತಾ ಇದ್ದೀನಿ, ನೀವು ನಮಗೆ ಕಾನೂನು ಬಗ್ಗೆ ತಿಳುವಳಿಕೆ ಹೇಳಕ್ ಹೋಗ್ಬೇಡಿ. ನಿಮ್ಮ ನಿಮ್ಮ
ನಮ್ದು ಲೋಕೇಶ್ ಅಂತ ನಮ್ಮ ಅಡ್ವೊಕೇಟ್ ಅವ್ರಿಗೆ ನಮ್ ಅವರು ಪ್ರೋಸೆಸ್ ಮಾಡ್ತಾ ಇದಾರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಫೈಲ್ ಮಾಡೋದಕ್ಕೆ.
ಸರ್, ನಿಮ್ಮ ನಾನು ಹೇಳ್ತಾ ಇರೋದು ನಿಮ್ಮ ಲೋಕ್ ನಿಮ್ಮ ಲೋ ನಿಮ್ಮ ನಿಮ್ಮ ಏನು ಲೀಗಲ್ ಅಡ್ವೈಸರ್ ಇದ್ದಾರೆ ಅವ್ರು ಪ್ರೋಸೆಸ್ ಮಾಡಲಿ.
ಹ್ಮ್ ಹೌದು ಹೌದು.
ಈ ಈಗ ನಾವು ಸಮನ್ಸ್ ಕೊಟ್ಟಿದ್ದೀವಿ, ಇಪ್ಪತ್ತೆಂಟು ಕೇಸ್ ಇದೆ, ಬಂದು ಉತ್ತರ ಕೊಡಿ ಅಲ್ಲಿಗೆ ಜ ಕೋರ್ಟಲ್ಲಿ ಗೊತ್ತಾಗುತ್ತೆ ಅವಾಗ ಅದು ಯಾರು ಯಾರು ಆದೇಶ ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಏನು ಕತೆ ಎಲ್ಲ ಅವಾಗ ಅವತ್ತು ಗೊತ್ತಾಗಿ ಬಿಡಿಸ್ತೀವಿ, ನಿಮ್ಮ ಬಾಕ್ಸ್ ಮೇಲೆ ಹತ್ತಿಸ್ತೀವಿ.
ಹ್ಮ್ ಹಾ ಹ್ಮ್ ಹ್ಮ್
ಅವಾಗ ಹೇಳಿದ್ರಿ ನೀವು ಎಲ್ಲ ಸ್ಟೋರಿನ. ಇವಾಗ ಸ್ಟೋರಿ ಹೇಳೋದು ಬೇಡ, ನಮ್ಗೆ ಹೇಳ್ತಾ ಇರೋದು ಇವತ್ತು ನಿಮಗೆ ನೀರು ಬಿಡಲಿಕ್ಕೆ ಲಿಖಿತ ಆದೇಶ ಯಾರು ಕೊಟ್ಟಿದ್ದಾರೆ?
ಹ್ಮ್ ಇಲ್ಲ ಇಲ್ಲ, ಯಾರಿಂದನೂ ಕೊಟ್ಟಿಲ್ಲ ಲಿಖಿತ ಆದೇಶ, ಲಿಖಿತ.
ನೀವೇ ಬಿಟ್ಟಿರೋದಾ?
ಹೌದು.
ನೀವೇ ಬಿಟ್ಟಿರೋದು, ನಿಮ್ಮ ಸ್ವಯಂ ಪ್ರೇರಿತವಾಗಿ ಬಿಟ್ಟಿದ್ದೀರಿ.
ಹೌದು ಹೌದು ಹೌದು, ನಮ್ಮ ಇದರಿಂದ.
ಅಷ್ಟೇನೆ ಬೇಕಾಗಿ ಅಷ್ಟೇನೆ ಬೇಕಾಗಿರೋದು.
ಹ್ಮ್. ಹೌದು ಹೌದು.
ಈಗ ಇಲ್ಲಿ ಸಾರ್ವಜನಿಕ ಒಂದು ಉದ್ದೇಶದಿಂದ ಕೇಳ್ತಾ ಇದ್ದೀವಿ ನಾವು.
ಹ್ಮ್
ಈಗ ಮಧ್ಯಾಹ್ನದಿಂದ ರೈತರೆಲ್ಲ ಬಂದು ಇಲ್ಲಿ ನಿಮ್ಮ ಇಲಾಖೆ ಕಚೇರಿ ಮುಂದೆ ಖುದ್ದು ನಿಮ್ಮನ್ನೆಲ್ಲ
ಹ್ಮ್
ಸ್ಟ್ರೈಕ್ ಸ್ಟ್ರೈಕು ಸ್ಟ್ರೈಕು ಮಾಡಿದ್ದೀವಿ.
ಎಂಕ್ವೈರಿ ಮಾಡಲಿಕ್ಕೆ, ವಿಚಾರಣೆ ಮಾಡಲಿಕ್ಕೆ ಬಂದು ನಾವು ಏನು ಸಮಾಧಾನವಾಗಿ ಬಂದು ರೈತರೆಲ್ಲ ಇಲ್ಲಿ ಕೂತಿದ್ದಾರೆ. ನಿಮ್ಮ ಹಿರಿಯ ಅಧಿಕಾರಿ ಚಂದ್ರಶೇಖರ್ ಇಲ್ಲ ಫೋನ್ ಸ್ವಿಚ್ ಆಫ್ ಮಾಡ್ಕೋಬೇಕು, ರಿಂಗ್ ಆದರೂ ಫೋನ್ ಎತ್ತಲ್ಲ ಅಂದರೆ ಏನು ಕಾರಣ, ಯಾಕೆ, ಏನು ಇದರಿಂದ ಏನು ಉದ್ದೇಶ ಇದೆ?
ಓಕೆ. ಹ್ಮ್ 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 ಇಲ್ಲ, ಅದನ್ನ ಅದೇನ್ ನಂಗೆ ಅಷ್ಟು ಐಡಿಯಾ ಇಲ್ಲ ಅವ್ರ ಬಗ್ಗೆ, ಏನು ಇದ್ ಮಾಡಿರ ಅಂತ.
ಹಾಂ ಹ್ಞೂ
ನಾನು ಅಲ್ಲೇ ಇದ್ದೆ, ಮೂರ್ ಗಂಟೆಯಿಂದ ನಾನು ಅಲ್ಲಿ ಹೊರಟಿದ್ದು.
ಹ್ಞೂ
ಮೂರು ಮೂರುವರೆ ತನಕ ನಾನು ಅಲ್ಲೇ ಇದ್ದೆ.
ರೈತರ ಸಂಘದವ್ರು ಬಂದು
ಈ ಈಗ ನಾವು ಸಾಮಾಜಿಕವಾಗಿ ಸಾರ್ವಜನಿಕವಾಗಿ ಎಲ್ರಿಗೂ ಗೊತ್ತಿರೋಂಥ ವಿಚಾರ ಇದು.
ಹ್ಮ್ ಹ್ಮ್
ಸುಭಾಷ್ ಪವರ್ ಕಾರ್ಪೊರೇಷನ್ ಕಾರ್ಪೊರೇಷನ್ ಅವರು ಇಡೀ ಏನು ಸಾರ್ವಜನಿಕರ ಆಸ್ತಿನ ಕಬಳಿಸ್ಕೊಂಡು ಅವ್ರ ಹೆಸರಿಗೆ ಅಕ್ರಮ ಖಾತೆ ಮಾಡಿಕೊಂಡು ಹಿಂದೆ ಒಂದು ಈಗ ಒಂದು ತಿಂಗಳಲ್ಲಿ ನೀವು ಅವರೆಲ್ಲ ಸ್ಟೇಟ್ಮೆಂಟ್ ಕೊಟ್ರಿ ಕೈ ತಪ್ಪಿನಿಂದ ಆಗಿದೆ ಅಂತೇಳಿ, ಅದಕ್ಕೆ ಪೂರಕವಾದ ದಾಖಲಾತಿ ತೆಗೆದೆ ನಾನು.
ಹ್ಮ್ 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 ಹ್ಮ್
ಇದೇ ಸುಭಾಷ್ ಅವನು ಇದು ತಪ್ಪಾಗಿದೆ, ಇದನ್ನು ಸುಭಾಷ್ ಅಂತ ತಿದ್ದುಪಡಿ ಮಾಡಿಕೊಡಿ ಅಂತೇಳಿ ಒಂದು ಅಪ್ಲಿಕೇಶನ್ ಕೊಡ್ತಾರೆ ಸರ್ಗೂರ್.
ಹೌದು. ಅಲ್ಲ ಅಲ್ಲ, ಇಲ್ಲ ಇಲ್ಲ, ನಾನು ತಪ್ಪಾಗಿದೆ ಅಂತ ನಾನು ನೋಡಿ ಬೇಕಾದ್ರೆ ಸ್ಟೇಟ್ಮೆಂಟ್.
ಪೇಪರ್ ಸ್ಟೇಟ್ಮೆಂಟ್ ಪೇಪರ್ ಬಂದು ಪೇಪರ್ ಕಟಿಂಗ್ಸ್ ಎತ್ತಿಟ್ಟಿದ್ದೀವಿ, ಅದನ್ನ ಕೋರ್ಟ್ಗೂ ಸಬ್ಮಿಟ್ ಮಾಡಿದ್ದೀನಿ ನಾನು.
ನಾನ್ ಇಲ್ಲ ಇಲ್ಲ, ನಂದೊಂದ್ ಬೇಕಾದ್ರೆ ಕೊಡಿ ಬೇಕಾದ್ರೆ, ನಂದು ನಾನೇನ್ ಕೊಟ್ಟಿದ್ದೆ.
ಅಲ್ಲಲ್ಲ, ಹೇಳ್ತಾ ಇರೋದು ಹೇಳ್ ಹೇಳ್ತಾ ಇರೋದು ಕೇಳಿಲಿ.
ಹಾ, ನಾನ್ ಆತರ ನಾನ್ ತಪ್ಪಿಂದ ಆಗಿದೆ ಅಂತ ನಾನು ಹೇಳಿಲ್ಲ.
ಈಗ ನೀವು ಹೇಳ್ತಾ ಇದ್ರಲ್ಲ ಆಗೋಗಿದೆ ಸರಿ, ನಿಮ್ಮ ಎಲ್ಲ ತಪ್ಪಿಂದ, ನಿಮ್ಮ ಶಾಮೀಲಿಂದ, ನಿಮ್ಮ ಅಕ್ರಮ ಗಳಿಕೆ ಒಂದು ಆಸೆಯಿಂದ ಇಲ್ಲಿ ಏನೇನು ಆಗಬಾರ್ದು ಅಧ್ವಾನ ಎಲ್ಲ ಆಗ್ತಾಯಿದೆ.
ಹ್ಮ್ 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 ಹ್ಮ್
ಎಲ್ಲರೂ ಸಾರ್ವಜನಿಕರಿಗೆ, ರೈತರಿಗೆಲ್ಲ ಗೊತ್ತಿರೋಂಥ ವಿಚಾರ ಇದು. ನಾಳೆ ನಾವುಗಳೆಲ್ಲ ನಿಮ್ಮ ನಿಮ್ಮಗಳ ವಿರುದ್ಧ ನ್ಯಾಯಾಲಯದಲ್ಲಿ ಪ್ರತ್ಯೇಕವಾದ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಲಿಕ್ಕೂ ಕೂಡ ನಾವು ಸಿದ್ಧರಿದ್ದೀವಿ. ಇಲ್ಲ ನೀವು ಅವ್ರ ಮೇಲೆ ಏನು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಸರಿಯಾದ ಮಾಹಿತಿಯನ್ನು ಪಡ್ಕೊಂಡು ಕೇಳಿ ಸರ್, ಮಾಡ್ಕೊಂಡು ಅದನ್ನ ಪರಿಶೀಲನೆ ಮಾಡಿ ಅವ್ರು ತಪ್ಪು ಮಾಡಿದರೆ ಅವ್ರಿಗೆ ಪನಿಷ್ಮೆಂಟ್ ಆಗಬೇಕು.
ಅವ್ರಿಗೆ ಹ್ಮ್ ಹೇಳಿ ಹೇಳಿ ಆಯ್ತು. ಹ್ಮ್ ಹ್ಮ್
ಎಗೇನು ಅವ್ರು ಏನು ಅಗ್ರಿಮೆಂಟಲ್ಲಿ ಟರ್ಮ್ಸ್ ಕಂಡೀಷನ್ಸ್ ಇದೆ ಅದು ವೈಲೇಷನ್ ಆಗಿದೆ ಅಂತ ಹೇಳಿದ್ರೆ ಅಗ್ರಿಮೆಂಟ್ನ ಕ್ಲೋಸ್ ಮಾಡಿ ನೀವು ಸರ್ಕಾರಕ್ಕೆ ಮುಟ್ಟುಗೋಲು ಹಾಕೊಳ್ಳೋದು ಅಥವಾ ಬೇರೆ ಕಂಪ್ನಿಗೆ ಕೊಡೋದು ನೀವು ಮಾಡ್ಬೋದು.
ಹ್ಮ್ ಹ್ಮ್
ನೀವು ಇದನ್ನ ಇದನ್ನ ಇದು ಅದೇ ಅದೇ ನೀವು ಅದನ್ನ ಯಾವುದು ಅದು ಹಾಂ
ಹೌದೌದು, ನಾವು ಸೇಮ್ ಈಗ ನಿಮ್ಮ ಹೆಸರೇನಂದ್ರೆ ಬಾಲಚಂದ್ರ ಅವ್ರೆ, ಏನು ನೀವು ಹೇಳಿದ್ರಿ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿದೆ.
ಹಾಂ ಹಾಂ
ನಾನು ಕೂಡ ಇದ್ರಲ್ಲಿ ಅವ್ರದ್ದು ಏನೇನ್ ಡಾಕ್ಯುಮೆಂಟ್ಸ್ ಇದೆ ಎಲ್ಲಾನು ತೆಗೆದ್ಬಿಟ್ಟು ನಮ್ ಲೀಗಲ್ ಸೆಲ್ ಇಂದ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಫೈಲ್ ಮಾಡಿ ಅದನ್ನ ರದ್ದುಗೊಳಿಸ್ಬೇಕು ಅಂತ ಪ್ರಪೋಸಲ್ ರೆಡಿ ಮಾಡ್ತಾ ಇದ್ದೀನಿ ನಿಜವಾಗ್ಲೂ.
ಹ್ಞೂ ಈಗ ನೀರು ನೀರು ಸ್ಟಾಪ್ ಮಾಡಿ ಸರ್, ನೀವು ನೀರು ಸ್ಟಾಪ್ ಮಾಡೋಕೆ ಏನು ತೊಂದರೆ ನಿಮಗೆ?
ದುಡ್ಡು ಇಸ್ಕೊಂಡ್ರಲ್ಲ ಸರ್ ಅವರು,
ಅಲ್ಲ, ಅದು ಏನಾಗುತ್ತೆ ಅಂದ್ರೆ ರಿನ್ಯೂವಬಲ್ ಎನರ್ಜಿ
ಕೋಟಿಗಟ್ಟಲೆ ದುಡ್ಡು ಇಸ್ಕೊಂಡ್ರಲ್ಲ.
ದುಡ್ಡು ಇಸ್ಕೊಂಡು ನೀರು ಬಿಟ್ಟಿರೋದು.
ಅಂತ ಒಂದು ಡಾಕ್ಯುಮೆಂಟ್ಸ್ ನ ಕಳಿಸ್ತೀನಿ.
ಹಾಂ ಹಾಂ
ಅದ್ರ ಪ್ರಕಾರ ರಿನ್ಯೂವಬಲ್ ಎನರ್ಜಿ ಅಂತ ನಮ್ದು ಇರುತ್ತಲ್ಲ, ಅದು ಆತರ ಅದನ್ನ ಸ್ಟಾಪ್ ಮಾಡಕ್ ಬರಲ್ಲ ಅದು ನಿಮ್ಗೆ ಇದು.
ಹಾಂ ಈಗ ಯಾಕೆ ಸ್ಟಾಪ್ ಮಾಡಕ್ಕೆ ಬರಲ್ಲ ಅಂದ್ರೆ ಹೆಂಗೆ ಸರ್? ಈಗ ಒಂದು ವಾರದಲ್ಲಿ ಸ್ಟಾಪ್ ಮಾಡಿದ್ರಲ್ಲ, ಅವತ್ತು ಸ್ಟಾಪ್ ಮಾಡಬಾರ್ದಿತ್ತು, ಬಿಡಬೇಕಿತ್ತು.
ಅಲ್ಲ, ನಾನ್ ಏನಕ್ಕೆ ನಮ್ದು ನಂದು ಏನು ಗೊತ್ತಾ ಇಂಟೆನ್ಷನ್, ನಮ್ದು ರಿನ್ಯೂವಬಲ್ ಎನರ್ಜಿ ಇದೆಲ್ಲ ಯಾರು ಸ್ಟಾಪ್ ಮಾಡೋನಲ್ಲ, ಬೇ ಬುಡಿ ಅಂತೇನಲ್ಲ.
ಹಾಂ
ನಮ್ದು ಇಂಟೆನ್ಷನ್ ಏನಂದ್ರೆ ಅವ್ರ ಏನು ನಮ್ದು ಈಗ ಯಾವ್ದೋ ದಾಖಲಾತಿಗಳು ಆಗ ಎರಡ್ ಸಾವಿರದ ಒಂದರಿಂದನೂ ತಪ್ಪಾಗಿತ್ತು,
ಇಷ್ಟು ದಿನ ಕುಡಿಯೋ ನೀರಿಗೆ ಅಂತ ಬಿಡ್ತೇವ್ರಲ್ಲ, ಅವ್ರ ಆದೇಶ ಕೊಡಿ ಅಂತ. ಸುಭಾಷ್ ಪವರಿಂದನೇ ಬಿಡಬೇಕು
ಹ್ಞೂ
ಅದನ್ನ ಸರಿಪಡಿಸ್ಬೇಕು ಅನ್ನೋದು ನನ್ನ ಉದ್ದೇಶ.
ಅನ್ನೋದಕ್ಕೆ ಎಲ್ಲ ಆದೇಶ ಐತೆ ಕೊಡಿ ಅಂತ.
ಸರ್ ಸರಿಪಡಿಸೋದು ಕೇಳಿ ಸರ್.
ಈಗ ನಾನ್ ಮಾಡ್ಸಿದ್ದು, ಈಗ ನಾನ್ ಬಂದು ಬಾಲಚಂದ್ರ ಅವ್ರು ಒಂದೇ ನಿಮಿಷ
ಕುಡಿಯೋ ನೀರಿನ ಹೆಸರಲ್ಲಿ ಸಾವಿರಾರು ಕ್ಯೂಸೆಕ್ ಬಿಡ್ತಾಯಿದ್ರಲ್ಲ,
ಹಾಂ
ನಮ್ಮ ಮಾತು ಕೇಳ್ಬಿಡಿ.
ಅದಕ್ಕೆ ಎಲ್ಲ ಆದೇಶ ಐತೆ.
ಈಗ ನಾನ್ ಬಂದು ಎಷ್ಟ್ ದಿನ ಆಯ್ತು ಇಲ್ಲಿ?
ಅಲ್ಲಿ ಏನೇ ಕೊಡಲಿ, ನಮ್ಮದು ಜನಗಳು ಖಾಲಿ ಆದರೆ
ಹಾರ್ಡ್ಲಿ ಒಂದ್ ವರ್ಷ ಆಯ್ತು. ಈ
ಹಾಂ
ಅದು ರಿನ್ಯೂವಬಲ್ ಎನರ್ಜಿ ಅಲ್ವಾ ಅದು?
ಬಂದಿರೋದ್ರಲ್ಲಿ ಈ ಸಮಸ್ಯೆಯಲ್ಲಿ ನಾನು
ಹಾಂ
ಇಲ್ಲ,
ಖುದ್ದು ಓಡಾಡ್ಕೊಂಡು ಈಗ ನಾನು ಆ ಜಾಗನ ನಾನು ಕಬಿನಿ ಹೆಸರು ತಂದಿದ್ದೀನಿ.
ಆದಾಯ ತಾನೇ ಇಲ್ಲ. ಹ್ಮ್ ಸರಿ, ಅದು ನಾನು ನಾವು ಎಚ್ಚರಿಸ್ಕೆ ನಿಮ್ಗೆ ಬಡ್ದು ಎಚ್ಚರಿಸೋ ತನಕ ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ವಲ್ಲ?
ಇದನ್ನ ಮಾಡಿ ಸೈನೋ ತಪ್ಪು. ಇಲ್ಲ ಇಲ್ಲ ಇಲ್ಲ, ಸೀರಿಯಸ್ ಆಗಿ ಸೀರಿಯಸ್ ಆಗಿ ನಾನು ಫಸ್ಟೇ ನೋಟಿಸ್ ಕೊಟ್ಟಿದ್ದೀನಿ ಅದ್ರ ಬಗ್ಗೆನೆ.
ಫಸ್ಟ್ ಫಸ್ಟ್ ಎಲ್ಲಿ ಕೊಟ್ರಿ ಸರ್? ನಾನು ಕಳೆದ ಜೂನ್ ಏಪ್ರಿಲ್ ಏಪ್ರಿಲ್ ಒಂದನೇ ತಾರೀಕು ಎರಡನೇ ತಾರೀಕು ನಿಮಗೆ ನಿಮ್ಮ ಇಲಾಖೆಗೆ ನೋಟಿಸ್ ಕಳಿಸಿದ್ದೀನಿ ನಾನು.
ನಮ್ಮ ಅಪ್ಪನವ್ರು ನಮಗೆ ಮಾಡಿ ಅಂದ್ರೆ ಮಾಡಲ್ಲ ಇವ್ರು ಬಡ್ಡಿ ಮಕ್ಕಳು.
ಅಲ್ಲ ಅಲ್ಲ, ಕರೆಕ್ಟ್, ನಾನು
ನಿಮ್ಮ ನ್ಯಾಯಾಲಯದಲ್ಲಿ ನಿಮ್ಮ ವಿರುದ್ಧ ದಾಖಲು ಅಸಲು ದಾವೆ ಎಪ್ಪತ್ನಾಲ್ಕು ಬಾರ್ ಎರಡು ಸಾವಿರದ ಇಪ್ಪತ್ತೈದರಂತೆ ನಿಮ್ಮ ಮೇಲೆ ದಾ ಸಾರ್ವಜನಿಕ ಹಿತಾಸಕ್ತಿ ಅಡಿನಲ್ಲಿ ದಾವೆ ಹಾಕಿದ್ದೀವಿ ಅಂತ ನಿಮ್ಮ ಗಮನಕ್ಕಿರಲಿ ಅಂತ ನಾವು ನೋಟಿಸ್ ಕೊಟ್ಟ ಮೇಲೆ ನೀವು ಎಚ್ಚೆತ್ಕೊಂಡು ಇದೆಲ್ಲ ಮಾಡಿರೋದೇ ಹೊರತು.
ಕರೆಕ್ಟ್. ಅದಕ್ಕೆ ನಾನು ಮಾರ್ಚ್ ತಿಂಗಳಲ್ಲೇ, ಇಲ್ಲ ಇಲ್ಲ ಇಲ್ಲ, ಸೀರೆ ಬೇಕಾ ನಿಮ್ಗೆ ಒಂದು ನೋಟಿಸ್ ಕೊಡ್ತೀನಿ ನಾನು ಅವ್ರಿಗೆ.
ಹ್ಮ್ ಹ್ಮ್
ನಾನು ನೋಟಿಸ್ ಯಾವಾಗ ಕೊಟ್ಟಿದ್ದೀನಿ ಗೊತ್ತಾ? ಇದನ್ನ ಮಾರ್ಚ್ ತಿಂಗಳಲ್ಲೇ ಕೊಟ್ಟಿದ್ದೀನಿ ನಾನು.
ನನ್ನ ಹತ್ರ ಇದೆ, ನೀವು ಕೊಟ್ಟಿರೋ ನೋಟಿಸ್ ನನ್ನ ಹತ್ರ ಇದೆ. ಅದ್ರಲ್ಲಿ ಯಾವುದೇ ಡೇಟ್ ಇಲ್ಲ, ಅಸ್ಪಷ್ಟ ನೋಟಿಸ್ ಅದು.
ಇಲ್ಲ ಇಲ್ಲ ಇಲ್ಲ, ನಾನ್ ಇಲ್ಲ ಇಲ್ಲ, ನಾನು ಇವ್ರಿಗೆ ಕೊಟ್ಟಿದ್ದೀನಿ, ಸುಭಾಷ್ ಅವ್ರಿಗೆ ಮಾರ್ಚ್ ತಿಂಗಳಲ್ಲೇನೆ.
ನಾನು ತಗೊಂಡಿದ್ದೀನಿ ಅದನ್ನ. ನನ್ನ ಹತ್ರ ನೀವು ಸುಭಾಷ್ ಅವ್ರಿಗೆ ನೀವು ಸುಭಾಷ್ ಅವ್ರಿಗೆ ಕೊಟ್ಟಿರೋ ನೋಟಿಸು ನನ್ನ ಹತ್ರ ಇದೆ ಸ್ವಾಮಿ. ಅದರಲ್ಲಿ ನೀವು ಪ್ರಾರಂಭದಲ್ಲಿ ದಿನಾಂಕ ಖಾಲಿ ಬಿಟ್ಟಿದ್ದೀರಾ, ಯಾಕೆ ಬಿಟ್ಟಿದ್ದೀರಾ?
ಹೌದಾ? ನಂದೇನ್ ಒರಿಜಿನಲ್
ನಿಮ್ಗೆ ಅನುಕೂಲ ಆದ ಡೇಟ್ನ ಬರ್ಕೊಳ್ಳಿಕ?
ಇಲ್ಲ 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 ಇಲ್ಲ, ಅದು ತಪ್ಪ, ಅದ್ ನಂದಲ್ಲ ಹಂಗಾರೆ.
ನಿಮ್ದೇ ನಿಮ್ಮದೇ ಇಲಾಖೆ ಸೈನ್ ಯಾರ್ದಾದ್ರೂ ಆಗಲಿ ಸರ್.
ಇಲ್ಲ, ಸೈನ್ ಅಲ್ಲ, ನನ್ ಸೈನ್ ಇದೆಯಾ ಅದ್ರಲ್ಲಿ?
ನಿಮ್ಮ ಮನೇಲಿ ನಿಮ್ಮ ಗಂಡ ಹೆಂಡತಿ ಮಕ್ಕಳು ಇದ್ದಾರೆ ಅಂದ್ರೆ ನಿಮ್ಮ ಮನೇಲಿ ಏನಾರು ಒಂದು ನಡೀತಾ ಇದೆ ಅಂದ್ರೆ ಎಲ್ಲರೂ ನಾಲೆಜ್ ಇದ್ದೇ ಇರುತ್ತಲ್ವೇ?
ಅಲ್ಲ ಅಲ್ಲ, ಅಂದ್ರೆ ವಿತ್ ಮತ್ತೆ ಅದು ಲೆಟರ್ ಯಾರು ಅಂತ ಗೊತ್ತಾಗುತ್ತೆ ವಿತ್ ಅಲ್ಲ, ವಿತ್ ಸೈನ್ ಡಾಕ್ ನಂದು ಡಬಲ್ ಇದೋ ಲೈಕ್ ಹೇಳಿ.
ಲೆಟ್ರ್ ನಿಮ್ಮದೇ, ನಿಮ್ಮ ಆಫೀಸ್ ತಾನೆ ಸರ್. ನಿಮ್ಮ ನೀವು ಮಾಡ್ತೀರಾ, ನಿಮ್ಮ ಅಸಿಸ್ಟೆಂಟ್ ಮಾಡ್ತಾರೋ, ನಿಮ್ಮ ಸೀನಿಯರ್ ಮಾಡ್ತಾರೋ ಗೊತ್ತಿಲ್ಲ. ನಿಮ್ಮ ಆಫೀಸಿಂದ ಅವ್ರಿಗೆ ಲೆಟ್ರ್ ಕರೆಸ್ಪಾಂಡೆನ್ಸ್ ಮಾಡಿದ್ದೀರಾ, ಹೌದು, ನಾನು ಹೇಳ್ತಾ ಇದ್ದೀನಿ.
ಅಲ್ಲ, ಆಫೀಸ್ ಅಂದ್ರೆ ನಾನು ಹೇಳೋದು ಡಿವಿಷನ್ ಆಫೀಸ್ ಒಂದಿದೆ, ಸಬ್ ಡಿವಿಷನ್ ಆಫೀಸ್ ಒಂದಿದೆ ಮೈಸೂರಲ್ಲಿ.
ನೀವು ಇಲ್ಲ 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 ನಿಮ್ಮ ಆಫೀಸು ನಿಮ್ಮ ಆಫೀಸು ನಿಮ್ಮ ಆಫೀಸು ಇದೇ ಆಫೀಸು.
ನಾನು ಹೇಳ್ತಿರೋದು ಸಬ್ ಡಿವಿಷನ್ ಆಫೀಸ್ ಇಂದ ಸಬ್ ಡಿವಿಷನ್ ಆಫೀಸ್ ಇದೆಯಾ ನಿಮ್ಮ ಹತ್ರ?
ಅದರಲ್ಲಿ ಇದೆ, ನಾನು ಕೊಡ್ತೀನಿ, ನಾನು ಕಲೆಕ್ಟ್ ಮಾಡಿಟ್ಟಿದ್ದೀನಿ, ಆಯ್ತಾ?
ಇಲ್ಲ, ಆಯ್ತು ಆಯ್ತು ಆಯ್ತು, ನಂಗೆ ಕೊಡಿ ಗ್ಯಾರಂಟಿ. ಹಂಗೇನಾದ್ರು ತಪ್ಪಾಗಿದ್ರೆ ನಾನು ತಪ್ಪು ಅಂತೀನಿ. ನಾನು ಆತರ ಡೇಟ್ ಖಾಲಿ ಬಿಟ್ಟಂಗ್ ಮಾಡೇ ಇಲ್ಲ. ವಿತ್ ಸೈನ್ ಕಾಪಿನೇ ನಾನು ಫಸ್ಟ್ ನೋಟಿಸ್ ನಾನು ಮಾರ್ಚ್ ತಿಂಗಳಲ್ಲೇ ಕೊಟ್ಟಿದ್ದೀನಿ ಅವ್ರಿಗೆ. ನಾನು ಬಂದು ಸ್ಪಾಟಿಗೆಲ್ಲ ಪರಿಶೀಲಿಸಿ ತಪ್ಪಾಗಿದೆ ಅಂತ ಕೊಟ್ಟಿದ್ದೆ.
ಅಲ್ಲ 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 ಅದೇ ಅದನ್ನೇ ಸರ್. ಈಗ ನಾ ಈಗ ನಾನು ಇಮಿಡಿಯೇಟ್ ಬೇಕಾ ನಿಮ್ಗೆ ವಾಟ್ಸಪ್ ಮಾಡ್ತೀನಿ ಆ ನೋಟಿಸ್ನ, ಕೇಳಿ. ನಾನು ಹೇಳ್ತಾ ಇರೋದು ಈಗ ನೀವೇನು ಹೇಳ್ತಾ ಇದ್ದೀರಿ, ನಮ್ಮ ಗಮನಕ್ಕಿಲ್ಲ ಸಬ್ ಡಿವಿಷನ್ ಆಫೀಸ್ ಅಂತ ಹೇಳ್ತಾ ಇದ್ರಿ.
ಹಾ, ಆಯ್ತು. ಅಲ್ಲ ಅಲ್ಲ, ಗಮನಕ್ಕಿದೆ. ನಾನ್ ಬಂದ್ಬಿಟ್ಟು ಪರಿಶೀಲಿಸಿ ಅವ್ರದ್ದು ಹಿಂಗ್ ಆಗಿದೆ ಅಂದ ತಕ್ಷಣ ನಾನು ಅವಾಗಿಂದನೇ ಸ್ಟಾರ್ಟ್ ಮಾಡಿದೆ ಬಿಫೋರ್.
ಹಾಂ ಹಾಂ ಅದೇ ಕೇಳಿ ಕೇಳಿ ನೀವು ನೋಟಿಸ್ ಕೊಟ್ಟಿರೋದು ಯಾವಾಗ ಅಂದರೆ ಕಳೆದ ಒಂದು ಹತ್ತು ದಿನದ ಒಳಗಡೆ ನೀವು ನೋಟಿಸ್ ಕೊಟ್ಟಿರೋಂಥದ್ದು ಅದು.
ಅವರು ಸಿಕ್ಕನದ ಈಗ ತಪ್ಪು.
ಇಲ್ಲ ಇಲ್ಲ ಇಲ್ಲ, ನಾನ್.
ಆ ನೋಟ್.